ಮಾದೇವಣ್ಣ, ರಶ್ಮಿ ಅಕ್ಕ ಇಲ್ವಾ?
ಓ ಚಿನ್ನು, ಬುವ ಬಾ ಕೂತ್ಕೋ, ಒಳಗದೆ ಕತೆ. ಅಯ್ಯೋ ಬಾ ಮಗ, ಬೈತಗಿ.
ಅಯ್ಯೋ ಅಣ್ಣ ಸುಮ್ಕಿರು, ಇಲ್ಲಾಂದ್ರೇನು?
ಏನೋ ಏನು ಸಮಾಚಾರ?
ಹಾಂ, ಏನಿಲ್ಲ ಕಣಣ್ಣ.
ಅಲ್ಲ ಕಣ್ ಮಗ, ನಿಂಗೇನು ಬುದ್ಧಿ ಇಲ್ವಾ ನಿನಗೆ? ಅದೇನು ರಗಳೆ ಮಾಡ್ಕೊಂಡಿದ್ದಲ್ಲ, ಅದೇನು ವೀಡಿಯೋ ಮಾಡಿದೆ ನೀನು?
ಅಣ್ಣ, ನಾನು ಜನಕ್ಕೆ ಒಂದು ಎಚ್ಚರಿಕೆ ಅಲ್ಲಿ ಅಂದ್ಬಿಟ್ಟು ಹಂಗೆ ಮಾಡಿದೆ ಕಣಣ್ಣ, ಅದು ನನಗೆ ಎಚ್ಚರಿಕೆ ಆಯಿತು.
ಅಲ್ಲ ಕಣ್ ಮಗ, ನಿನ್ಗೆ ಗೊತ್ತಾಕಿಲ್ವ? ಇಷ್ಟು ವರ್ಷದಿಂದ ನಾನು ವೀಡಿಯೋ ಮಾಡ್ಕೊ ಬಂದಿದ್ದಿ, ಅದೆಲ್ಲ ಕಾಮನ್ ಸೆನ್ಸ್ ತಾನೇ. ಯಾವ ವೀಡಿಯೋ ಮಾಡಬೇಕು ಯಾವ ವೀಡಿಯೋ ಮಾಡಬಾರ್ದು ಅನ್ನೋದು ಗೊತ್ತಿಲ್ಲ ನಿನಗೆ. ಒಳ್ಳೆ ಹುಡುಗಿ ನೀನು.
ಅಯ್ಯೋ, ನನಗೆ ಗೊತ್ತಾಗ್ಲಿಲ್ಲ ಕಣಣ್ಣ ಈ ಥರ ಸಮಸ್ಯೆ ಆಯ್ತದೆ ಅಂತ. ಇವ್ರು ಯಾವತ್ತೂ ನನ್ನ ಚಾನಲ್ನ ನೋಡ್ತಿದ್ದಿಲ್ಲ. ಅವ್ರಿಗೆ ಕೆಲಸ ಕೈ ಕಾಲು ಕೆರ್ಕೊಳಕ್ಕೆ ಪುರ್ಸೊತ್ತಿರಕ್ಕಿಲ್ಲ, ಅದೇ ನೋಡ್ತಿದ್ಕಿಲ್ಲ ಕಣ. ಅದು ಹೆಂಗೆ ನೋಡಿದ್ರು ಕಾಣೆ.
ಓಡ್ಲಿ ಬಿಡ್ಲಿ, ಅವೆಲ್ಲ ಏನು ಒಳ್ಳೇದವ ಏನೋ, ಅದೊಂದು ಕೆಟ್ಟ ಎಕ್ಸ್ಪೀರಿಯನ್ಸು ಆಗೋಯ್ತು ಮುಗ್ದೋಯ್ತು ಅನ್ಕೊಂಡು ಸುಮ್ಮನೆ ಇರ್ತಾನೆ. ಅಲ್ಲಿ ಬೇರೆ ವೀಡಿಯೋ ಬೇರೆ ಮಾಡ್ಕೊಂಡು ಕುಂತಿದ್ದೀನಿ ನೋಡಿ ನೀನು.
ಅಯ್ಯೋ ಅನ್ಭವಿಸ್ನಲ್ಲಣ್ಣ ಬೇಕಾದಷ್ಟ.
ಸುಮ್ಮನೆ ಆದ್ನಾ?
ಹ್ಞೂ, ಸುಮ್ಮನೆ ಆದ, ಏನಿಲ್ಲ ಈಗ. ಹ್ಞೂ, ಚೆನ್ನಾಗ ಅವನೇ.
ಯಾವಾಗವ ಯಾವಾಗ ಬಂದೆ ನೀನು?
ನಾನೋಣ ಈಗ ಸ್ವಲ್ಪ ಹೊತ್ತಲ್ಲಿ ಬಂದೆ ಕಣ.
ಶಿವನು ಬಂದಿದ್ದದ?
ಅಣ್ಣ ಅವರು ಬಂದವ್ರೆ. ಆಮೇಲೆ ಅತ್ತೆ, ಆಮೇಲೆ ರಶ್ಮಿಕ ಎಲ್ಲರೂ ಬುದ್ಧಿ ಹೇಳಿದ್ರಂತೆ. ರಶ್ಮಿಕಗೂ ಫೋನ್ ಮಾಡಿ ಏನೇನೋ ಮಾತಾಡ್ತಿದ್ದಂತಲ್ಲ, ಅದಕ್ಕೆ ಪಾಪ ಇವಾಗ ಬೇಜಾರಿಗೆ ತಿಳ್ಕೊತೇನೋ ಅನ್ಕೊಂಡು ಹಂಗೆ ಮಾತಾಡ್ಸ್ಕೊಂಡು ಹೋಗೋದಂತ ಬಂದೆ ಕಣಣ್ಣ.
ಸರಿ ಸರಿ, ಇರವ ಕರಿತೀನಿ, ಒಳಗಿದ್ದಾಳೇನು. ರಶ್ಮಿ, ರಶ್ಮಿ.
ಓ ಚಿನ್ನು, ಚೆನ್ನಾಗಿದ್ಯಮ್ಮ?
ಹ್ಞೂ ಅಕ್ಕ, ಚೆನ್ನಾಗಿ, ನೀವು ಚೆನ್ನಾಗಿದ್ದೀರಾ?
ಹಾಂ ಪುಟ್ಟ, ಚೆನ್ನಾಗಿದ್ದೀನಿ. ನಿನ್ನ ಗಂಡ ಹೇಗಿದ್ದಾರೆ?
ಹಾಂ ಅಕ್ಕ, ಪರವಾಗಿಲ್ಲ, ಚೆನ್ನಾಗವ್ರೆ.
ಅಲ್ಲ ಕಣಮ್ಮ, ನಿನ್ಗೆ ಏನು ಗೊತ್ತಾಗಲ್ವಾ ನಿನಗೆ ಯಾವ ಥರ ವೀಡಿಯೋ ಮಾಡಬೇಕು, ಯಾವ ಥರ ವೀಡಿಯೋ ಮಾಡಬಾರ್ದು ಅಂತ? ಯೂಟ್ಯೂಬಲ್ಲಿ ಯಾವ ಥರ ವೀಡಿಯೋ ಅಪ್ಲೋಡ್ ಮಾಡ್ತಾರಾ? ಎಲ್ಲ ನಡೆದಿರೋ ಘಟನೆ ಎಲ್ಲ ನೀನೇ ಹೇಳಿ ಅಪ್ಲೋಡ್ ಮಾಡಿದೀಯಾ. ಎಷ್ಟೆಷ್ಟೆಲ್ಲ ಅನಾಹುತ ಆಗುತ್ತೆ ಅಂತ ನೀನು ಅರ್ಥ ಮಾಡ್ಕೋಬೇಕಲ್ವಪ್ಪ. ಯಾಕೆ ಆ ಥರ ಮಾಡೋಕ್ಕೋದೆ?
ಅಲ್ಲ ಕಣಕ್ಕ, ಎಲ್ರಿಗೂ ಒಂದು ಎಚ್ಚರಿಕೆ ಗಂಟೆ ಆಗಲಿ ಅಂದ್ಬಿಟ್ಟು ಕಣಕ್ಕ ನಾನು ಮಾಡಿದ್ದು.
ಆದ್ರೂ ಆ ಥರ ಲೈಫಲ್ಲಿ ಇರೋದೆಲ್ಲ ಹೇಳ್ಕೊಂಡು ಕೂತ್ಕೊಳ್ತಾರೆ ವೀಡಿಯೋಲ್ಲಿ. ಇವಾಗ ನೋಡು, ನಿನ್ನ ಲೈಫ್ ನೀನೇ ಹಾಳು ಮಾಡ್ಕೊಂಡಿದ್ದೆ. ಹ್ಞೂ, ಇವಾಗ ಸರಿಯಾದ ಶಿವು?
ಹ್ಞೂ ಅಕ್ಕ, ಅದೇ ನಮ್ಮ ಅತ್ತೆನೂ ಹೇಳ್ತಂತೆ. ನಮ್ಮ ಅತ್ತೆನೂ ಅವು ಏನೋ ತಪ್ಪು ಮಾಡೋದಾಗಿದ್ರೆ ಅವಳು ಯಾಕೆಲ್ಲ ವಿಡಿಯೋ ಮಾಡಾಕ್ತಿದ್ಲು ಅಂಥದ್ದೇನಿಲ್ಲ ಕತೆ, ಸುಮ್ಮನಿರು ಅಂದ್ಬಿಟ್ಟು ನಮ್ಮ ಅತ್ತೆನೂ ಹೇಳ್ತಂತೆ. ಹಂಗಂದ್ಮೇಲೆ ಸುಮ್ಮನೆ ಆಗೋನೆ. ಅವರೇ ಬಂದು ಮಾತಾಡ್ಸ್ಕೊಂಡು ಪಿಜ್ಜಾ ತಗೊಬಂದು ಕೊಟ್ಬಿಟ್ಟು ತಾ ಸಾರಿ ಕೇಳಿದ್ರು. ಆಯಿತು, ಇನ್ನೊಂದ್ಸತಿ ಈ ಥರ ತಪ್ಪು ಮಾಡಕ್ಕೆ ಹೋಗಬೇಡ, ನಾನು ಇನ್ಮೇಲೆ ನಿನ್ ಕೂಡ ಚೆನ್ನಾಗಿರ್ತೀನಿ ಅಂತೆಲ್ಲ ಹೇಳಿದ್ರು. ಅದಾದಮೇಲೆ ಬನ್ನಿ ಊರಿಗೆ ಹೋಗ್ಬಿಟ್ಟು ಬರೋದು ಅಂದ್ಬಿಟ್ಟು ಅವರೇ ಕರೆದ್ರು. ನಾನು ಊರಿಗೆ ಹೋಗೋದು ಅನ್ಕೊಂಡು ಅವತ್ತು ರೆಡಿ ಆಗಿದ್ವಾ, ಅಷ್ಟೊಂದು ಬಂದು ಗಲಾಟೆ ಮಾಡಿಬಿಟ್ರಲ್ಲ, ಅದಕ್ಕೆ ಕ್ಯಾನ್ಸಲ್ ಆಗಿತ್ತಲ್ಲ. ಅವರೇ ಬಾ ಹೋಗ್ಬಿಟ್ಟು ಬರೋದು ಅನ್ಕೊಂಡು ಕರ್ಕೊ ಬಂದ್ರು ಕಂಡ್ರೆ ರಶ್ಮಿಕ. ಹೆಂಗೋ ಚೆನ್ನಾಗಿವ್ನಿ ಇವಾಗ.
ಮಗ, ಏನೇ ಆದ್ರೂ ಇಂಥ ವಿಷಯಗಳನ್ನು ನೀನು ಭಾಳ ಸೂಕ್ಷ್ಮವಾಗಿರ್ಬೇಕು ಗೊತ್ತಾ? ಏನು ಜೀವನ ಅಂದರೆ ಏನು ಏನು ಅನ್ಕೊಂಬಿಟ್ಟಿದ್ದೀನಿ ನೀನು? ಏನು ಸುಲಭ ಅನ್ಕೊಂಬಿಟ್ಟಿದೀಯಾ?
ಅಯ್ಯೋ ಗೊತ್ತಾಯ್ತಲ್ಲ ಬಿಡೋಣ, ನನಗೆ ಗೊತ್ತಿತ್ತಿಲ್ಲ ಕಣ ಈ ಥರ ಸಮಸ್ಯೆ ಆಯ್ತಿದೆ ಅಂತ. ಇಲ್ಲಾಂದ್ರೆ ನಾನು ಅಷ್ಟೊಂದು ರಿಸ್ಕ್ ತಗೊಳಕ್ ಹೋಯ್ತಿದ್ದಿಲ್ಲ.
ಏನೋ ಅಡುಗೆ ಮಾಡೋದು, ಇಲ್ಲ ಬ್ಯೂಟಿ ಟಿಪ್ಸು, ಈಗಲೂ ಬೇಕಾದಷ್ಟು ಕಂಟೆಂಟ್ ಇರ್ತವೆ. ಅದರಲ್ಲಿ ಏನಾದರೂ ಮಾಡಬೇಕು ಹೊರತು ಅತಿ ಪರ್ಸ್ನಲಾಗಿ ಇರೋ ವಿಷಯಗಳನ್ನು ಶೇರ್ ಮಾಡ್ಕೋಬಾರ್ದು. ಅದರಿಂದಲೇ ಎಷ್ಟೋ ಸಮಸ್ಯೆಗಳು ಉದ್ಭವ ಆಯ್ತವೆ. ಇವಾಗ ನೋಡಿ ನೀನು ಎಂಥ ನಿನ್ನ ಗಂಡ ಹೆಂಗೋ ಸದ್ಯಕ್ಕೆ ಸಡನ್ನಾಗಿ ಅವ್ನು ಅರ್ಥ ಮಾಡ್ಕೊಂಡಿದ್ರೆ ಸರಿ ಆಯಿತು.
ಅಕ್ಕಂಗೆ ಬೇರೆ ಫೋನ್ ಮಾಡಿ ಏನೇನೋ ಹೇಳ್ತಿದ್ದಂತಲ್ಲ ಮಾದೇವಣ್ಣನ ಬಗ್ಗೆ ಎಲ್ಲವ. ಅಣ್ಣ ಸು ಸುಳ್ಳಂತೆ ಕನ ಕನಕ ನಮ್ಗೆ ಗಿಮ್ಕೊಬಿಟ್ಟಿರಿ.
ಹಾಂ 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 ಏನೇನೋ ಹೇಳ್ದ, ನಾನು ಅದು ನಂಬಲಿಲ್ಲ ನಾನು.
ಅದಕ್ಕೆ ಅಕ್ಕ ನನ್ನ ಕೂಟ ಹೇಳ್ದ, ಮಾದೇವನ ಮೇಲೆ ಏನೇನೋ ಚಾಡಿ ಹೇಳ್ದೆ ನಾನು, ಆದ್ರೂ ಅವರು ನಂಬಲಿಲ್ಲ ಅಂದ್ಬಿಟ್ಟು ಈಗ ಹಂಗಂತಿದ್ದ ಕುಟ್ರ ಬರಾಗ.
ಹೌದು ಪುಟ್ಟ, ಏನೇನೋ ಹೇಳಿದ್ರು, ಅದು ನಾನೇ ನಂಬಲಿಲ್ಲ. ನನಗೆ ನಮ್ಮ ಮಾದೇವಿ ಏನು ಅಂತ ಗೊತ್ತು ಅಲ್ವಾ?
ಅಯ್ಯೋ ಬಿಡಕ್ಕ, ನಾವು ಚಿಕ್ಕ ವಯಸ್ಸಿನ ನಾವು ಅಣ್ಣ ನೋಡಿ ಪಾಪ, ನಾವು ನೋಡಿಲ್ವಾ ಪಾಪ ಮಾದೇವಣ್ಣ ಭಾಳ ಒಳ್ಳೇದು. Thanks ಕನಕ, ನೀವು ಅವ್ನಿಗೆ ಏನೇನೋ ಬುದ್ಧಿ ಹೇಳಿದ್ರಂತಲ್ಲ, ಅವನಂಗೆ ಅಂತಿದ್ದ, ರಶ್ಮಿ ಅಕ್ಕನೂ ಭಾಳ ಬುದ್ಧಿ ಹೇಳಿದ್ರು, ಅವ್ರು ಅಷ್ಟು ಅರ್ಥ ಮಾಡ್ಕೊಂಡವ್ರ ಯಜಮಾನ್ರ, ನಾನು ಚಾಡಿ ಹೇಳಿದ್ರು ಅವ್ರು ನಂಬಿಲ್ವಲ್ಲ, ನಾವ್ಯಾಕೆ ಚೆನ್ನಾಗಿರ್ಬಾರ್ದು ಅಂತ ಅವ್ರಿಗೂ ಹಂಗೆ ಅನಿಸ್ತಂತೆ.
ಹೇಗೋ ಬಿಡಪ್ಪ, ಈಗ ಚೆನ್ನಾಗಿದ್ರೆ ಅಷ್ಟೇ ಸಾಕು, ನಮ್ಗೆ ಇನ್ನೇನು ಬೇಕು? ನಾವು ಮಾಡಿದ ಪ್ರಯತ್ನಕ್ಕೂ ಒಂದು ಪ್ರತಿಫಲ ಸಿಕ್ತು ಅಂತ ಅಲ್ವಾ? ಬಿಡು, ಈಗ ಚೆನ್ನಾಗಿದ್ದೀ ನೀವು. ನೋಡು, ಇಂಥ ಚಿಕ್ಕ ಚಿಕ್ಕ ವಿಷಯನೇಪ್ಪ ದೊಡ್ಡದಾಗಿ ಹೋಗೋದು. ಯಾವತ್ತೂ ತುಂಬ ಕೇರ್ಫುಲ್ಲಾಗಿರಬೇಕು, ಸರಿನಾ?
ಸರಿ ಅಕ್ಕ, ಇನ್ಮೇಲೆ ಚೆನ್ನಾಗಿರ್ತೀನಿ.
ರಶ್ಮಿ, ಏನಾರು ಕೊಡು ತಿನ್ನಕ್ಕೆ.
ಪಪ್ಪ ಅಡುಗೆ ಆಗೈತೆ, ಊಟ ಮಾಡ್ಬಾ. ಚಿಕನ್ ಏನಾದ್ರು ತರಿಸ್ಲಾ ಮಧು?
ಉಂಕತ್ ಹೋಗು, ಎಲ್ಲ ರೆಡಿ ಮಾಡ್ಕೋಗು, ನಾನು ಚಿಕನ್ ತಂದು ಕೊಡ್ತೀನಿ.
ಅಣ್ಣ ಬೇಡ ಸುಮ್ಕಿರು, ಬೇಡಕತ್ತ ಇನ್ನೊಂದ್ಸತಿ ಬರ್ತೀನಿ.
ಅಯ್ಯೋ ಯಾಕೆ ಪುಟ, ಊಟ ಮಾಡ್ಕೊಂಡು ಹೋಗು.
ಬೇಡಕ್ಕ ಸುಮ್ಕಿರಕ್ಕ, ಮತ್ತೆ ಅಲ್ಲಿ ಕಬಾಬ್ನುವೆ ಬಿರಿಯಾನಿನೂ ಮಾಡ್ಕೊಳ್ಳಿ, ಚಿಕನ್ ತರ್ಸ್ಕೊಡ್ತೀನಿ ಅಂತ ಅಮ್ಮನೂ ಹೇಳೋದಕ್ಕ ಸುಮ್ಕಿರಿ.
ಪರವಾಗಿಲ್ಲ, ಇಲ್ಲೂ ಊಟ ಮಾಡು, ಅಲ್ಲೂ ಊಟ ಮಾಡು.
ಅಕ್ಕ ಬೇಡ, ಏನು ಸಂಕೋಚವ, ಏನು ಮನೇಲಿ ಯಾರು ಕಾಣ್ತಾನೆ ಇಲ್ವಲ್ಲ, ಲಿಂಗಜ್ಜರು ಅಲ್ಲೇ ಇದ್ದಾರಂತ.
ಉಂಕಡವ ಅಲ್ಲೇ ಅವರೇ, ಹೋಗಿ ಅಲ್ಲೇ ಸಾವಿತ್ರಜ್ಜಿ ನಿಂಗಜ್ಜಿ ದೊಡ್ಡಜ್ಜಿ ಎಲ್ಲ ಅಲ್ಲೇ ಸೇರ್ಕೊಂಡು ಕೂತಾರೆ. ಇನ್ನೂ ಮೂರ್ನಾಲ್ಕು ದಿವಸ ಬರೋಕ್ಕಿಲ್ವಂತೆ, ಅದೇನೋ ಹಬ್ಬ ಆಯ್ತದಂತೆ ಅವ್ರ ಊರಲ್ಲಿ, ಹಬ್ಬ ಮುಗಿಸ್ಕೊಂಡು ಆಮೇಲೆ ಬಂದಾರಂತೆ.
ಹ್ಞೂ ನಮ್ಮ ಅತ್ತೆ ಫೋನ್ ಮಾಡಿತ್ತು ನಮಗೂ ಬನ್ನಿ ಅಂದ್ಬಿಟ್ಟು. ನೋಡ್ಬೇಕು ಸಿಗುವಾಗ ಅಂತೀನಿ, ಅವ್ರಿಗೆ ರಜೆ ಸಿಗಕ್ಕಿಲ್ವಲ್ಲ, ಏನೋ ರಜೆ ಗಿಜೆ ಹಾಕ್ತೀನಿ ಅಂದರೆ ಹೋಗ್ಬಿಟ್ಟು ಬರ್ತೀವಿ ನಾವೇ.
ಹಾಂ, ನಮಗೂ ಹೇಳಿದ್ದಾರೆ. ಪದ್ಮಂಟಿನೂ ಫೋನ್ ಮಾಡಿದರು, ಯಶೋದಂಟಿನೂ ಫೋನ್ ಮಾಡಿದರು. ನೋಡಬೇಕು ನಾವು ಕಣಪ್ಪ. ಕಾಫಿನಾದರೂ ಮಾಡ್ತೀನಿ.
ಅಯ್ಯೋ ಬೇಡ ಕಣಕ್ಕ, ಬೇಡ ಕಣ, ಸುಮ್ಕಿರಿ, ಕುಡ್ಕ ಬಂದೆ ಕಣ, ಈಗ ತಾನೇ ಅಮ್ಮ ಮಾಡ್ಕೊಟ್ಟಿದ್ದು.
ಯಾಕೆ ಏನು ಬೇಡ ಬೇಡ ಅನ್ನೋದು ನೀನು? ಸ್ವಲ್ಪ ಹೊತ್ತು ಕೂತ್ಕೋ, ಮಾಡ್ಕೊ ಬರ್ತೀನಿ.
ಅಕ್ಕ ತುಂಬ thanks ಕಣಕ್ಕ ನಿಮಗೆ.
ಯಾಕೆ ಪುಟ, ಯಾಕಂತೀಯ? Thanks ಎಲ್ಲ ಬೇಡ ಕಣೋ, ಚೆನ್ನಾಗಿರು ನೀನು ಅಷ್ಟೇನೆ.
ಹಂಗಲ್ಲ ಕಣಕ್ಕ, ಶಿವಗೆ ಹೇಳಿದ್ರಂತಲ್ಲ ನೀವು, ಪ್ರೀತಿಲಿ ನಂಬಿಕೆ ಮುಖ್ಯ, ಚೆನ್ನಾಗಿರ್ಬೇಕು ಹಂಗೆ ಹಿಂಗೆ ಅಂತ. ನಿಮ್ಮಿಂದನೇ ಅರ್ಧ ಅವ್ನು ಬದಲಾಗಿದ್ದು ಕಣಕ್ಕ. ನಾನು ನಿಜಕ್ಕೂ ಈ ಕಾಲಕ್ಕೆ ಬದಲಾಕಿಲ್ಲ, ನಮ್ಮ ಜೀವನ ಸರಿ ಹಾಕಿಲ್ಲ ಅನ್ಕೊಂಡು ಹೊಸಿ ಯತ್ನೆ ಆಗಿತ್ತಿಲ್ಲ. ನಮ್ಮ ಅಮ್ಮ ಹೊಸಿ ಯತ್ನೆ ಮಾಡದ, ನಮ್ಮ ಅಪ್ಪ ಹೊಸಿ ಯತ್ನೆ ಮಾಡದ, ನನ್ನಿಂದ ಅವ್ರಿಗೆ ನೆಮ್ಮದಿಲ್ದಂಗೆ ಆಯ್ತಲ್ಲ ಅಂದ್ಬಿಟ್ಟು ಹೊಸಿ ಯತ್ನೆ ಆಗಿತ್ತಿಲ್ಲ ಕಣಕ್ಕ. ನನಗೆ ನಿಮ್ದು ಏನಾದ್ರು ಇತ್ತಿತ್ತಿಲ್ಲ. ಹೆಂಗೋ ಸದ್ಯಕ್ಕೆ ನೀವು ಹೇಳಿರೋದಕ್ಕೆ ಅವನು ಅರ್ಥ ಮಾಡ್ಕೊಂಡು ಹೆಂಗೋ ನನ್ ಕೂಡ ಚೆನ್ನಾಗಿರೋದು ಕಣಕ್ಕ. Thanks ಕಣಕ್ಕ. ಅದಕ್ಕೆ ನಾನು ಬಂದೆ ನಿಮ್ಗೊಂದು thanks ಹೇಳ್ಬಿಟ್ಟು ಹೋಗ್ಲೇಬೇಕು ಅಂದ್ಬಿಟ್ಟು.
ನೋಡ್ಪುಟ, ಸಾವಿತ್ರಜ್ಜಿ ಯಾವತ್ತೂ ನಮ್ಮ ಹಿತೈಸಿಯವರು, ನಮಗೋಸ್ಕರ ಎಷ್ಟು ಒಳ್ಳೇದು ಬಯಸಿದ್ದಾರೆ. ನೀವು ನಮ್ಮನೆ ಜನನೇ ಅಲ್ವಾ? ನಮ್ಮನೆ ಜನ ಇರಲಿ ಬಿಡಲಿ, ಹುಡುಗಿರ ಲೈಫು ತುಂಬ ಕಷ್ಟ ಕಣಪ್ಪ. ಯಾವತ್ತೂ ಆ ಥರ ಮಾಡ್ಕೊಳಕ್ಕೆ ಹೋಗಬೇಡ ನೀನು, ಸರಿನಾ? ತುಂಬ ಕೇರ್ಫುಲ್ ಆಗಿರಬೇಕು, ಓಕೆನಾ?
ಸರಿ ಅಕ್ಕ, ಈಗ ಗೊತ್ತಾಯ್ತಲ್ಲ, ಇನ್ಮೇಲೆ ತುಂಬ ಕೇರ್ಫುಲ್ ಆಗಿರ್ತೀನಿ ಕಣಕ್ಕ.
ಕುತ್ಕೋ, ಮಾತಾಡ್ತೀರ ಅಣ್ಣನ ಹತ್ರ. ನಾನು ಹೋಗ್ಬಿಟ್ಟು ಟೀ ಮಾಡ್ಕೊಬರ್ತೀನಿ.
ಅಕ್ಕ ಬೇಡ ಬಾ.
ಸ್ವಲ್ಪ ಕುಡಿಯಪ್ಪ.
ಹ್ಞೂ ಸರಿ ಅಕ್ಕ, ಆಯಿತು.
ಓ ಮಗ, ಯಾವಾಗ ಬಂದವ ಚಿನ್ನು?
ಸುಬಪ್ಪ, ನಾನು ಮಧ್ಯಾಹ್ನ ಬಂದೆ.
ಓ ಚೆನ್ನಾಗಿದೆಯಾ?
ಹ್ಞೂ ಚೆನ್ನಾಗಿದೆ ಕಣಪ್ಪ.
ಹೆಂಗೋ ಚೆನ್ನಾಗಿರವ. ಎಷ್ಟು ಮಕ್ಕಳು ನಿನಗೆ?
ಒಂದು ಗಂಡು ಮಗ ಅಲ್ವಪ್ಪ.
ಹೆಂಗಿದ್ದಾನೆ ಶಿವು, ಚೆನ್ನಾಗಿದ್ದಾನ?
ಚೆನ್ನಾಗವ್ರೆ.
ಕೆಲಸ ಕೆಲಸ ಸೇರ್ಕೊಂಡಿದ್ದಾನು?
ಮೈಸೂರು ಫ್ಯಾಕ್ಟ್ರಿಗೆ ಹೋಯ್ತಾರೆ ಕಣಪ್ಪ.
ಫ್ಯಾಕ್ಟ್ರಿಗೆ ಹೋದಾನ? ಸರಿ ಸರಿ ಸರಿ, ಊಟ ಮಾಡವ.
ಇಲ್ಲ ಕಣಪ್ಪ, ಮಾಡ್ಕೊ ಬಂದೆ ಬರಾಗ.
ಹೋಟ್ಲಿಂದ ಬಂದ್ಬಿಟ್ಟಿದೆ. ಅದು ಈರುಳ್ಳಿ ಎಣ್ಣೆ ಎಲ್ಲ ಖಾಲಿ ಆಗ್ಬಿಟ್ಟಿತ್ತು, ತಗೊಂಡು ಹೋಗೋದಂತ ಬಂದೆ ಕಣಪ್ಪ. ಸರಿ ಸರಿ, ತಗೊಂಡು ಹೋಗು ಮತ್ತೆ. ಸರಿ ಕಣವ, ಊಟ ಮಾಡ್ಕೊಂಡು ಹೋಗು. ಕೂತ್ಕಪ್ಪ, ಟೀ ಮಾಡ್ತಾಳೆ ರಶ್ಮಿ. ಅಯ್ಯೋ, ಆ ಟೀಯ ನೋಡಿ ನೋಡಿ ಅರ್ಧ ಕುಡಿದಕ್ಕೆ ಮನ್ಸು ಗೊತ್ತಿಲ್ಲ, ಬತ್ತೀನಿ ತಡ. ಕೂತ್ಕೋ ಕೂತ್ಕೋ, ನಿನ್ನ ಸೊಸೆ ಮಾಡ್ತಾವಳೆ ಕುಡಿವಂತೆ. ಇನ್ನೇನವ ಚಿನ್ನು, ಹ್ಞೂ ಇನ್ನೇನು ಸಮಾಚಾರ? ನಿಮ್ಮ ಅತ್ತೆ ಎಲ್ಲಿದ್ದಾಳು?
ಯಾಕೆ ಸುಬ್ಬಪ್ಪ, ನಮ್ಮ ಅತ್ತೆ ಬಗ್ಗೆ ಭಾಳ ವಿಚಾರಿಸ್ತಾ ಇದ್ರಲ್ಲ, ನಮ್ಮ ಅತ್ತೆ ಇಲ್ಲೇ ಇಲ್ವಾ?
ಊರಲ್ಲೂ ಹಳೆಲ್ಲ ಊರು ಅದಕ್ಕೆ ಬಡ್ಡಿದ್ ನೋಡಲಿ ಸುಮ್ಮನೆ ಕೇಳಿದ್ದು ಕಣವ, ನೋಡವ ಹೆಂಗೆ ಮಾತಾಡೋನು.
<laughs> ಸುಮ್ಮನೆ ಮದೇವಣ್ಣ ರೇಗಿಸ್ಬೇಡ ಪಾಪ ಸುಬ್ಬಪ್ಪನ.
ಇಲ್ಲ ಕಣವ, ನಿಜನೇ ನಾನು ಸುಳ್ಳು ಹೇಳ್ತಿಲ್ಲ. ಸುಮ್ ಪುಟ್ಕಲ್ಲ ಬಾಯಿ ಮುಚ್ಕೊಂಡು. ಪಾಪ ಎಣ್ಣೆ ಏನು ಅನ್ಕೊಳಕಿಲ್ವಲ್ಲ, ಚಿನ್ನಂಗೆ ಗೊತ್ತಿಲ್ವಾ? ಏನೇನೋ ಹೇಳ್ತಾನೆ ಮಾತಾಡೋಣ, ನಂಬೇಡ ಕಣವ.
ಅಯ್ಯೋ ನಾನೇಕ್ ನಂಬಲ್ ಸುಬ್ಬಪ್ಪ, ನಂಬಕ್ಕಿಲ್ಲ ಕಣ್ ಸುಮ್ಕಿರು, ನಂಬಕ್ಕಿಲ್ಲ ನಂಬಕ್ಕಿಲ್ಲ ಕಣ್ ಸುಮ್ಕಿರು, ನೀನೇ ಎದ್ರಕಬೇಡ.
ಆ ನಾನೇ ಕೆದ್ರಕಳನವ.
ತಮಾಸೆಗೆ ಹಂಗ ಅಂತದೆ ಕಣ್ ಸುಮ್ಕಿರು ಸುಬ್ಬಪ್ಪ.
ಅಯ್ಯೋ ಇವಳು ಸಡದ್ರು ಹುಸಿ ಹೊಟ್ಟೆ ಉರಿಸ್ತಿದ್ದಿಲ್ಲ ಕಲಪದೇವ. ಏನು ಎಳೆ ಹಿಡ್ಬಿಡೋಳು, ನಮ್ಮ ಮನೆ ಕರ್ಕೊ ಬಂದ್ಬಿಡೋಳು ಅಮ್ಮ ದರ ದರ ದರನೆ ಎಳ್ಕೊಂಡು. ಅಯ್ಯೋ ಒಂದು ಹೊತ್ನಲ್ಲೆಲ್ಲ ನಮ್ಮ ಮನೆ ತಗ ಬರೋಳು. ಆಗ ಓಸಿ ಚೆನ್ನಾಗಿ ಬರ್ತಿತ್ತ ಪಾಪ. ಆಟ ಅಂದ್ರೆ ಆಟ ಮಾತ್ರ, ಒಬ್ಬ ಮಗಳು ಅಂತ ಸಾಕಿರು ಚೆನ್ನಾಗಿ ಓಸಿ ಆಟ ಮಾಡ್ತಿದ್ದಿಲ್ಲ. ಹೊಸ ತೊಟ್ಟಿ ಒಳಗೆ ಬಿದ್ದೋಗಿದ್ಲಲ್ಲಪ್ಪ ನೀರೊಳಗೆ. ಹ್ಞೂ, ಹೊಸ ತೊಟ್ಟಿ ಒಳಗೆ ಬಿದ್ದೋಗ್ಬಿಟ್ಟಿದೆ ಕಣವ ನೀನು.
ಯಾವ ತೊಟ್ಟಿ ಒಳಗೆ ಎಲ್ಲಿ ಬಿದ್ದಿದೆ?
ಅಯ್ಯೋ ಸಣ್ಣದ್ರಲ್ಲ ಮನೆ ತಕ ಆಟಕ್ಕೆ ಬರ್ತಿದ್ದೆ ನೀನು. ಇವರು ಬಕೀಟಲ್ಲಿ ದೊಡ್ಡ ಬಕೀಟಲ್ಲಿ ನೀರು ತುಂಬಿದ್ರ ಅದರೊಳಗೆ ಬಿದ್ದೋಗ್ಬಿಟ್ಟಿದ್ದಿ. ಬಿದ್ದೋಗ್ಬಿಟ್ಟು ಏನು ಮುಳುಗ ಆಡ್ತಾ ಇದ್ದಿ, ತಲೆ ಮಾತ್ರ ಮೇಲದೆ ಇನ್ನು ಕೈ ಕಾಲು ಕಾಲೆಲ್ಲ ನೀರೊಳಗವೆ. ಹಾಗೂ ಓಡೋಗಿ ಮಾದೇವನ ಕಡೆ ಗೋವಿಂದ ಎತ್ಕೊಂಡ್ರು. ಗೋವಿಂದಲ್ಲಪ್ಪ ಗೋವಿಂದ ಎತ್ಕೊಂಡಿದ್ದು.
ಓ ಹಂಗಾರೆ ಗೋವಿಂದನ ಕಾಪಾಡ್ದಂಗೆ ಆಯ್ತು ನನ್ನ.
ಗೋವಿಂದ ಗೋವಿಂದ ಕಣವ ಕಾಪಾಡಿದ್ನಿನ.
ಅಯ್ಯೋ ಹಾಗೆಲ್ಲ ಇಲ್ಲೇ ಅಲ್ವಾ ನಿಮ್ಮ ಮನೆ ಜಾಸ್ತಿ ಇರ್ತಿದ್ ನಾನು.
ಹ್ಞೂ, ಯಾಗೆಲ್ಲ ನೀನೇ ಇಲ್ಲೇ ಇರ್ತಿದ್ದು. ಊಟ ಮಾಡ್ಕೋವ, ಊಟ ಇಕ್ಕಿಸ್ಕೊ ಉಣ್ಣೋಗು.
ಬ್ಯಾಡ ಸುಬ್ಬಪ್ಪ, ನಾಚಿಕೆ ನಮ್ಮ ಮನೇಲಿ ನಾವು ಊಟ ಮಾಡಕ್ಕೆ.
ಸರಿ ಊಟ ಮಾಡ್ಕೊ ಹೋಗವ, ನಾನು ಹೋಯ್ತೀನಿ ಕತೆ ಇತ್ಕೊ ಹೋಟ್ಲಿಗೆ.
ಬೇಕಾ ಟೀ ಮಾಡ್ಬೇಕು ಹೋಗಲ್ಲ ಸುಮ್ಕೆ ಸುಬ್ಬಪ್ಪ ಹೋಗುವೆ.
ಇಲ್ಲ ಕಣ ಬತ್ತೀನಿ ತಾಡಿಲಿ, ಅಲ್ಲಿ ನಿಮ್ಗೆ ಪಕ್ಕ ಕಾಯ್ತಾಳೆ ಕಣವ. ಅದಕ್ಕೆ ಕತೆ ಸುಮ್ಕಿರು ಕುಡಿ, ಕಾಯ್ಸ್ಕೊಂಡು ಕುಡಿಯವ. ಊಟ ಮಾಡ್ಕೊಂಡು ಹೋಗ್ಬೇಕು. ಇಲ್ಲ ಏನಾರು ತರ್ಸ್ಕೊಡ್ಲ? ಚಿಕನ್ ತರಿಸ್ತೀನಿ ಅಂತ ಕಣಪ್ಪ, ಬೇಡ ಅಂದು ಊಟ ಮಾಡ್ಕೊ ಹೋಗವ ಒಂಚೂರ.
ಹಾಗೆ ಊಟ ಮಾಡ್ತೀನಿ, ನಾಳೆಗೆ ಬರ್ತೀನಿ, ನಾಳೆಗೆ ಮಾಡಿ ಸುಮ್ಕಿರು.
ಸರಿ ಆಯ್ತು ಬಿಡು, ಭಾನುವಾರ ಮಾಡೋಕ್ಕಾಯ್ತದೆ.
ಸರಿ ಸರಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.